Friends, welcome to my YouTube channel. Friends, ಇವತ್ತು ಒಂದು ಲಂಗ ಬ್ಲೌಸ್ನ ಕಟಿಂಗ್ ಮಾಡ್ತಾಯಿದ್ದೀನಿ. ಇದು ಲಂಗ ದಾವಣಿ ಥರ ಅಲ್ಲ, ಇದು ಬ್ಲೌಸು. ನಾರ್ಮಲಾಗಿ ಚಿಕ್ಕ ಮಕ್ಳು ಹಾಕೊಳ್ತಾರಲ್ಲ ಆ ಥರ ಲಂಗ ಬ್ಲೌಸು. ನೋಡಿ ಈ ರೀತಿಯಾಗಿದೆ. ಈ ಪೀಸಲ್ಲಿ ಏನಂದರೆ ಇಲ್ಲಿ ಏನು ಈ ಫ್ಲವರ್ ಇದೆಯಲ್ಲ, ಈ ಫ್ಲವರ್ಗೆ ಟಚ್ ಆಗೋ ಥರ ಐದು ಇಂಚಸ್ ಸ್ಲೀವ್ ಬೇಕಂತ ಹೇಳಿದ್ದಾರೆ. ಹಂಗಾಗಿ ಐದು ಇಂಚಸ್ ಸ್ಲೀವ್ನ ನಾನಿವಾಗ ಫಸ್ಟಿಗೆ ಐದು ಐದು ಇಂಚಸ್ ಸ್ಲೀವ್ನ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಈ ಬಾರ್ಡರ್ ಇಷ್ಟೇ ಬರಬೇಕಂತ ಹೇಳಿರೋದ್ರಿಂದ ಸ್ಲೀವ್ನ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಇದ್ರದ್ದು ಆರ್ಮೋಲ್ ಬಂದು ಆರು ಮುಕ್ಕಾಲಿದೆ. ಇಲ್ಲಿ ಬಾಡಿ ಮೆಜರ್ಮೆಂಟ್ನ ತೊಗೊಂಡು ನಾನು ಈ ರೀತಿಯಾಗಿ ಬರೆದಿಟ್ಕೊಂಡಿದ್ದೀನಿ. ಸ್ಕ ಲಂಗ ಮತ್ತು ಎಷ್ಟು ಇಂಚಸ್ ಇರಬೇಕು, ಬ್ಲೌಸ್ ಎಷ್ಟಿರಬೇಕು, ಮತ್ತು ಬ್ಯಾಕು ಎಷ್ಟು ಡೀಪ್ ಬರಬೇಕು ಅನ್ನೋದನ್ನು ನೋಡಿಕೊಂಡು ನಾನು ಇಲ್ಲಿ ಬರೆದಿಟ್ಕೊಂಡಿದ್ದೀನಿ. ಈಗ ಇದ್ರ ಪ್ರಕಾರವಾಗಿ ಕಟಿಂಗ್ ಮಾಡ್ತಾ ಹೋಗೋಣ. ಎಷ್ಟೆಷ್ಟು ತೊಗೊಂಡಿದ್ದೀನಿ ಅಂತ ಫಸ್ಟಿಗೆ ನಾನು ಸ್ಲೀವ್ನ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಈಗ ನಮಗೆ ಲೆಂತ್ ಲೆಂತ್ ಯಾವ ರೀತಿಯಾಗಿ ಕಟಿಂಗ್ ಮಾಡ್ಕೊಳ್ಳೋದು ಅಂತ ನೋಡ್ಕೋಬೇಕಾಗುತ್ತೆ. ಫಸ್ಟಿಗೆ ಇದ್ರದ್ದು ಬ್ಲೌಸ್ ಲೆಂತ್ ಬಂದು ಹದಿನೈದು ಇಂಚಸ್ ಕೇಳಿದ್ದಾರೆ. ಹದಿನೈದು ಹದಿನೈದು ಅಂದರೆ ಬ್ಯಾಕ್ ಸೈಡು ಫ್ರಂಟ್ ಸೈಡ್ ಅಂದರೆ ಮೂವತ್ತು ಇಂಚು ಪ್ಲಸ್ ಒನ್ ಇಂಚು ಎಕ್ಸ್ಟ್ರಾ ಬೇಕಾಗುತ್ತೆ ನಮಗೆ. ಇಲ್ಲಿಂದ ನೋಡ್ಕೋಬೇಕು ಮೂವತ್ತೆರಡು ಇಂಚಸ್ ಇದೆಯಾ ಅಂತ. ಇದು ಕರೆಕ್ಟಾಗಿ ಮೂವತ್ತೆರಡು ಇಂಚಸ್ ಇರುತ್ತೆ. ನೀವು ಲೈನಿಂಗಲ್ಲಿ ತೊಗೊಂಡು ಅಡ್ಜಸ್ಟ್ ಮಾಡಿಕೊಂಡು ಕಟಿಂಗ್ನ ಮಾಡ್ಕೋಬೇಕು. ನೋಡಿ ಈ ರೀತಿಯಾಗಿ ನಾನು ಈ ಥರ ಡಬಲ್ ಫೋಲ್ಡಿಂಗ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಇದು ಬ್ಲೌಸ್ ಕಟಿಂಗ್ ಥರ, ನಾರ್ಮಲ್ ಬ್ಲೌಸ್ ಕಟಿಂಗ್ ಥರ ಇರಲ್ಲ, ಹಂಗಾಗಿ ಹುಷಾರಿ ಕಟಿಂಗ್ನ ಮಾಡ್ಕೋಬೇಕಾಗುತ್ತೆ. ನೋಡಿ ಸ್ಟ್ರೇಟಾಗಿ ನಾಲ್ಕು ಫೋಲ್ಡಿಂಗ್ ಇರಬೇಕು ಬ್ಲೌಸ್ಗೆ. ಓಕೆ, ಅಂದರೆ ನಾಲ್ಕು ಫೋಲ್ಡಿಂಗ್ ಅಂದರೆ ನೋಡಿ ಈ ರೀತಿಯಾಗಿ ನಾಲ್ಕು ಫೋಲ್ಡಿಂಗ್ ಆ ಕಡೆ ಓಪನ್ ಇರಬೇಕು, ಈ ಕಡೆ ಕ್ಲೋಸಲ್ಲಿ ಇರಬೇಕು. ಇಲ್ಲಿ ಸ್ಟ್ರೇಟಾಗಿ ನಾವು ಎಷ್ಟು ಕೆಳಗಡೆ ಬಾಟಮ್ ಕ್ಲೋಸ್ ಮಾಡ್ತೀವಲ್ಲ, ಆ ಬಾಟಮ್ ಕ್ಲೋಸ್ ಮಾಡೋದಕ್ಕೆ ಅರ್ಧ ಇಂಚನ್ನು ನಾನು ಇಲ್ಲಿ ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಬ್ಲೌಸ್ ಲೆಂತ್ ಹದಿನೈದು ಬೇಕಂತ ಹೇಳಿದರೆ ಎಕ್ಸಾಕ್ಟ್ ಹದಿನೈದೇ ಬೇಕಂತ ಹೇಳಿರೋದ್ರಿಂದ ಹದಿನೈದು ಪ್ಲಸ್ ಅರ್ಧ ಇಂಚು ಎಕ್ಸ್ಟ್ರಾ ಇಲ್ಲಿ ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಹದಿನೈದು ಪ್ಲಸ್ ಈ ಥರ. ಈಗ ನೋಡಿ ಇಲ್ಲಿಂದ ಇವಾಗ ಸ್ಟ್ರೇಟಾಗಿ ಎಕ್ಸ್ಟ್ರಾ ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಮಗೆ ಕಾಲು ಇಂಚ್ ಎಕ್ಸ್ಟ್ರಾ ಇದೆ, ಬಟ್ ಆ ಕಾಲು ಇಂಚನ್ನ ನಾನು ಇಲ್ಲಿ ಟ್ರಿಮ್ ಮಾಡಿಕೊಂಡು ಇದನ್ನು ಸ್ಟ್ರೇಟಾಗಿ ಹದಿನೈದು ಇಂಚನ್ನ ಮಾಡಿಕೊಂಡು ಇಲ್ಲಿ ಕಾಲು ಇಂಚನ್ನ ನಾನು ಟ್ರಿಮ್ ಮಾಡ್ಕೊಳ್ತೀನಿ. ಓಕೆನಾ, ಕನ್ಫ್ಯೂಸ್ ಆಗೋದು ಬೇಡ ಅಂತ. ಇಲ್ಲಾಂದರೆ ಇಲ್ಲಿ ಕೂಡ ನೀವು ಮಾರ್ಕಿಂಗ್ ಮಾಡಿಕೊಂಡು ಮಾಡ್ಕೋಬೋದು, ತೊಂದರೆ ಇಲ್ಲ. ಇಲ್ಲಿ ನನಗೆ ಒಂದು ಸೈಡ್ ಓಪನ್ ಬ ಇದು ನೋಡ್ಕೋಬೇಕಾಗತ್ತಲ್ಲ, ಅದಕ್ಕೆ ನಿಮಗೆ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಗೊತ್ತಾಗಲಿ ಅಂತ ಇಲ್ಲಿ ನಾನು ಮಾರ್ಕ್ ಮಾಡಿಕೊಂಡು ಈ ಎಕ್ಸ್ಟ್ರಾ ಏನಿದೆ ಅದನ್ನು ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಕಾಲು ಇಂಚಷ್ಟೇ ಎಕ್ಸ್ಟ್ರಾ ಬಂದಿತ್ತು, ಅದನ್ನು ನಾನು ಇಲ್ಲಿ ಕಟ್ಟಿಂಗ್ ಮಾಡ್ಕೊತಾ ಇದ್ದೀನಿ. ಇವಾಗ ಫುಲ್ ವೇಸ್ಟ್ ಫುಲ್ ವೇಸ್ಟ್ ಎಷ್ಟಿದೆ ಅಂತ ಹೇಳಿದ್ರೆ ಇಪ್ಪತ್ತಾರು ಇಂಚಸ್ ಇದೆ.
ಫುಲ್ ವೇಸ್ಟು ಇಪ್ಪತ್ತಾರಿದೆ, ಪ್ಲಸ್ ತ್ರೀ ಇಂಚಸ್ನ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ ವೇಸ್ಟ್ಗೆ, ಲೂಸ್ಗೆ. ಟ್ವೆಂಟಿ ಸಿಕ್ಸ್ ಪ್ಲಸ್ ತ್ರೀ ನೋಡಿದ್ರೆ ಟ್ವೆಂಟಿ ನೈನ್ ಇಂಚಸ್ ಆಗುತ್ತೆ. ಟ್ವೆಂಟಿ ನೈನ್ನ ಈ ರೀತಿಯಾಗಿ ಟೇಪ್ ಇರುತ್ತಲ್ಲ, ಟೇಪಲ್ಲಿ ಈ ಟ್ವೆಂಟಿ ನೈನ್ ಏನಿರುತ್ತೆ ಈ ಟ್ವೆಂಟಿ ನೈನ್ಗೆ ಈ ಥರ ಇಟ್ಕೋಬೇಕು. ಈ ಥರ ಇಟ್ಕೊಂಡು ಇದರಲ್ಲಿ ಅರ್ಧ ತಗೊಂಡು ಅದರಲ್ಲಿ ಈ ರೀತಿಯಾಗಿ ಅರ್ಧ ತಗೊಂಡ್ರೆ ನಮ್ಗೆ ಎಷ್ಟು ಬರುತ್ತೆ ಅಂತ ನೋಡ್ಕೋಬೇಕು. ನೋಡಿ, ಏಳು ಕಾಲು ಇಂಚಸ್ ಬರ್ತಾಯಿದೆ. ಹ್ಞೂ ಏಳು ಕಾಲು ಇಂಚಸ್ ಬರ್ತಾಯಿದೆ. ಅದಕ್ಕೆ ಪ್ಲಸ್ ಎರಡು ಇಂಚು ನಾನು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಇದಾದಮೇಲೆ ಬಾಡಿ ಮೆಜರ್ಮೆಂಟ್ ತೊಗೊಂಡ್ರೆ ಯಾವಾಗಲೂ ಎರಡು ಇಂಚು ಎಕ್ಸ್ಟ್ರಾನ ತೊಗೋಬೇಕು. ಇವಾಗ ಉದ್ದ ತೊಗೊಂಡಾಯಿತು. ಈ ಉದ್ದ ತೊಗೊಂಡಾದಮೇಲೆ ನಮಗೆ ಚೆಸ್ಟ್ ಚೆಸ್ಟ್ ಮೆಜರ್ಮೆಂಟ್ ಬಂದು ಇವ್ರದ್ದು ಇಪ್ಪತ್ತ ಎಂಟೂವರೆ ಇದೆ. ಇಪ್ಪತ್ತ ಎಂಟೂವರೆ ಚೆಸ್ಟ್ ಇದೆ, ಪ್ಲಸ್ ಎರಡು ಎರಡು ಇಂಚ್ ಆ್ಯಡ್ ಮಾಡಿಕೊಂಡ್ರೆ ನನಗೆ ಮೂವತ್ತುವರೆ ಇಂಚು ಚೆಸ್ಟ್ ಬರುತ್ತೆ. ಅಂದರೆ ಮೂವತ್ತುವರೆ ಅಥವಾ ಮೂವತ್ತೊಂದನ್ನು ತೊಗೋಬೋದು. ಮೂವತ್ತೊಂದನ್ನು ತಗೊಂಡು ಅದರಲ್ಲಿ ಡಿವೈಡ್ ಮಾಡ್ಕೋಬೇಕು. ಚೆಸ್ಟ್ನ ನಾಲ್ಕನೇ ಭಾಗ ಮಾಡ್ಕೋಬೇಕು. ಹದಿನೈದುವರೆ, ಹದಿನೈದುವರೆಯಲ್ಲಿ ಏಳು ಮುಕ್ಕಾಲು ಬರುತ್ತೆ. ಇಲ್ಲಿ ನೋಡಿ, ಏಳು ಮುಕ್ಕಾಲು ಚೆಸ್ಟ್ ಮೆಜರ್ಮೆಂಟು, ಓಕೆನಾ. ಈ ಬ್ಲೌಸ್ ಎಷ್ಟು ಸ್ಮಾಲ್ ಸೈಜ್ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾರ್ಮಲ್ ಫುಲ್ ವೇಸ್ಟ್, ಇವಾಗ ನಾವು ಫುಲ್ಲು ಬಾಡಿ ಮೆಜರ್ಮೆಂಟ್ ತೊಗೊಂಡಾಗ ಫುಲ್ ಫಿಟ್ಟಿಂಗಲ್ಲಿ ತೊಗೊಂಡಿರ್ತೀವಿ, ಹಂಗಾಗಿ ಎರಡು ಇಂಚು ಎಕ್ಸ್ಟ್ರಾನ ತೊಗೋಬೇಕಾಗುತ್ತೆ. ಇಲ್ಲಿ ವೇಸ್ಟ್ ಬಂದು ನಮಗೆ ಇಪ್ಪತ್ತೊಂಬತ್ತು, ಚೆಸ್ಟ್ ಬಂದು ಇಪ್ಪತ್ತೆಂಟೂವರೆ, ಪ್ಲಸ್ ಎರಡು ಎಕ್ಸ್ಟ್ರಾ ಮಾಡಿರೋದ್ರಿಂದ ಮೂವತ್ತ ಒಂದಾಯಿತು, ಮೂವತ್ತೊಂದು ಇಲ್ಲಿ ನಮಗೆ ಇಪ್ಪತ್ತೊಂಬತ್ತು. ಇದೇ ಮೆಜರ್ಮೆಂಟು ನಮಗೆ ನೋಡಿ ಇಲ್ಲಿ ಏಳು ಮುಕ್ಕಾಲು ಬರುತ್ತಲ್ಲ, ಇಲ್ಲೂ ಕೂಡ ನಮಗೆ ಏಳುವರೆ ಬಂದಿದೆ. ನಾವು ಕಾಲು ಇಂಚ್ ಎಕ್ಸ್ಟ್ರಾನೇ ತೊಗೊಂಡು ಸ್ಟ್ರೇಟಾಗೇ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಏಳು ಮುಕ್ಕಾಲು ಬರ್ತಾಯಿದೆ. ಇವಾಗ ಏಳು ಮುಕ್ಕಾಲು ಚೆಸ್ಟ್ ಮೆಜರ್ಮೆಂಟ್ ಬಂದಾಗ ನಾವು ನೆಕ್ ಓಪನಿಂಗ್ ಎಷ್ಟು ತೊಗೋಬೇಕು ಅಂತ ಈ ಕಸ್ಟಮರ್ದು ನಾವು ನೋಡ್ಕೋಬೇಕಾಗುತ್ತೆ. ಡೀಪು ಜಾಸ್ತಿ ಇಲ್ಲ, ಹಂಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಈ ಬ್ಲೌಸ್ ಮೆಜರ್ಮೆಂಟ್ ಅವ್ರಿಗೆ ಬ್ಯಾಕ್ ಬಟನ್, ಬ್ಲೌಸ್ಗೆ ಬ್ಯಾಕ್ ಬಟನ್ ಇರೋದ್ರಿಂದ ಎರಡು ಇಂಚು ಸ್ಮಾಲ್ ಸೈಜ್ ಆಗಿರೋದ್ರಿಂದ ಎರಡು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಸ್ಟಿಚಿಂಗಿಗೆ ಅಂತ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಮಗೆ ಇಲ್ಲಿ ನಮಗೆ ಪಟ್ಟಿ ಎಷ್ಟು ಬೇಕಂದರೆ ಎರಡೂವರೆ, ಎರಡು ಇಂಚಾದ್ರೂ ಓಕೆ, ಎರಡು ಕಾಲು ಇಂಚಾದ್ರೂ ಓಕೆ. ನಾನು ಎರಡು ಕಾಲು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿ ಕಾಲು ಇಂಚು ಸ್ಟಿಚಿಂಗಿಗೆ ಬಿಡ್ತಾ ಇದ್ದೀನಿ. ಇವಾಗ ಟೋಟಲ್ ಎಷ್ಟಕ್ಕೆ ಬಂದಿದೆ ಅಂತಂದರೆ ಐದು ಇಂಚಿಗೆ ಬಂದಿದೆ. ಈ ಬ್ಲೌಸ್ ಮೆಜರ್ಮೆಂಟ್ ಅವ್ರಿಗೆ ಈ ಈ ಈ ಮೆಜರ್ಮೆಂಟ್ನ ಫಾಲೋ ಮಾಡಿದರೆ ನಮಗೆ ಕರೆಕ್ಟಾಗಿ ಬರುತ್ತೆ. ಐದು ಇಂಚ್ ಆಯಿತು. ಇವಾಗ ಐದು ಇಂಚಿಗೆ ಇಲ್ಲಿ ಒಂದು ಸ್ಟ್ರೇಟ್ ಲೈನ ಹಾಕ್ಕೊಳ್ತಾ ಇದ್ದೀನಿ. ಈ ಸ್ಟ್ರೈಟ್ ಲೈನ್ ಹಾಕ್ಕೊಂಡು ನಾನು ಈ ಆರ್ಮೋಲ್ ಡೌನಿಂಗ್ ಅನ್ನೋದು ಕೂಡ ನಾನು ಐದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಈ ರೀತಿಯಾಗಿ ಈ ನೆಕ್ ಆ್ಯಂಡ್ ಶೋಲ್ಡರ್ ಐದು ತೊಗೊಂಡಿದ್ದೀನಿ. ಈ ಸ್ಲೀವ್ ಡೌನಿಂಗ್ ಅನ್ನೋದನ್ನು ಕೂಡ ನಾನು ಐದು ಕಾಲು ತೊಗೊಂಡಿದ್ದೀನಿ. ಇಲ್ಲಿ ನಾನು ಒಂದು ಕಾಲು ಇಂಚು ಒಂದು ಕಾಲು ಇಂಚು ಅಥವಾ ಒಂದು ಕಾಲು ಒಂದು ಇಂಚಿಗೂ ಕೂಡ ನೀವು ತೊಗೋಬೋದು. ಈ ರೀತಿಯಾಗಿ ನಾನು ಮಾರ್ಕ್ ಕಾಣಲಿ ಅಂದ್ಬಿಟ್ಟು ಈ ಕಲರ್ನ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ನನಗೆ ಆರು ಎಷ್ಟು ಆರ್ಮೋಲು ಆರು ಮುಕ್ಕಾಲು ಬರಬೇಕು. ನನಗೆ ಆರು ಮುಕ್ಕಾಲು ಆರ್ಮೋಲ್ ಬರಬೇಕು. ನಾನಿಲ್ಲಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಆರು ಮುಕ್ಕಾಲು ಕರೆಕ್ಟ್ ಎಕ್ಸಾಕ್ಟ್ ನನಗೆ ಆರು ಮುಕ್ಕಾಲು ಬಂದಿದೆ. ನಾನು ಇದು ಈ ಬ್ಲೌಸ್ ಮೆಜರ್ಮೆಂಟ್ ತೊಗೊಂಡಿರೋದಕ್ಕೆ. ಇಲ್ಲಿಂದ ನಾನು ಎರಡು ಇಂಚಿಗೆ ಈ ರೀತಿಯಾಗಿ ಮಾರ್ಕ್ ಮಾಡಿಕೊಂಡು ಇಲ್ಲಿ ಸ್ಟ್ರೇಟು ಒಂದು ಲೈನ್ನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಎಕ್ಸ್ಟ್ರಾ ಎಷ್ಟು ಬೇಕಾದರೂ ಬಿಟ್ಕೋಬೋದು, ಒಂದು ಇಂಚ್ ಮೇಲೆ ಎಷ್ಟು ಬೇಕಾದರೂ ಬಿಟ್ಕೋಬೋದು, ಅದು ಶೇಪ್ ಮೇಲೆ ಡಿಪೆಂಡ್ ಆಗುತ್ತೆ. ಸದ್ಯಕ್ಕೆ ನಾನೀಗ ಎರಡು ಇಂಚನ್ನ ಮಾ ತೊಗೊಂಡಿದ್ದೀನಿ. ಇವಾಗ ನಾನು ಸ್ಲೀವ್ನ ಕಟಿಂಗ್ ಮಾಡ್ಕೊಂಡಿದ್ನಲ್ಲ, ಆರು ಮುಕ್ಕಾಲು ತೋರಿಸ್ತೀನಿ. ಇಲ್ಲಿಂದ ನೋಡಿ, ಕರೆಕ್ಟ್ ಎಕ್ಸಾಕ್ಟ್ ಆರು ಮುಕ್ಕಾಲಿಗೆ ನಾನು ಆರ್ಮೋಲ್ನ ಇಟ್ಕೊಂಡು ಸ್ಲೀವ್ನ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಮಾರ್ಕಿಗೆ ಇದು ಕರೆಕ್ಟಾಗಿ ಬರುತ್ತಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ತೀನಿ. ಇದು ಬಾಡಿ ಮೆಜರ್ಮೆಂಟ್ ತೊಗೊಂಡಿರೋದ್ರಿಂದ ನಾವು ನೋಡಿಕೊಂಡು ಕಟಿಂಗ್ನ ಮಾಡಬೇಕಾಗುತ್ತೆ. ನೋಡಿ, ನಾನೆಲ್ಲೂ ಯಾವುದೇ ರೀತಿಯಾದಂಥ ಚೇಂಜಸ್ನ ಮಾಡ್ತಾಯಿಲ್ಲ, ಕರೆಕ್ಟಾಗಿ ತಿರುಗಿಸ್ತಾ ಇರೋದ್ರಿಂದ ಕರೆಕ್ಟಾಗಿ ನಾನೇನು ಕಟಿಂಗ್ ಮಾಡ್ಕೊಂಡಿದ್ದೀನಲ್ಲ, ಇಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಈ ಮಾರ್ಕಿಗೆ ಈ ಮಾರ್ಕಿಗೆ ಕರೆಕ್ಟಾಗಿ ಬಂದಿದೆ. ಇವಾಗ ನಾನು ಇಲ್ಲಿ ಯಾವುದೇ ರೀತಿಯಾದಂಥ ನೆಕ್ ಮಾರ್ಕ್ ಮಾಡ್ಕೊಳ್ಳಲ್ಲ, ಫಸ್ಟಿಗೆ ಇದನ್ನು ಕಟಿಂಗ್ ಮಾಡ್ಕೊಂಬಿಡ್ತೀನಿ. ನೋಡಿ, ನಮಗೆ ಕೆಲವೊಂದು ಸತಿ ಬೇರೆ ಬೇರೆ ಮೆಜರ್ಮೆಂಟು ಬ್ಲೌಸ್ಗಳು ಬರ್ತಾ ಇರ್ತವೆ. ಆ ಥರದ್ದು ವೀಡಿಯೋಗಳು ಬಂದಾಗ ನಾನು ತೋರಿಸ್ತಾ ಹೋಗ್ತೀನಿ. ಇವಾಗ ನಾನೇನು ಕಟಿಂಗ್ ಮಾಡಿ ಸ್ಟಿಚ್ ಮಾಡ್ತೀನಿ ಅದನ್ನು ಇವಾಗ ಹೇಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಬ್ಲೌಸ್ಗೆ ಯಾವಾಗಲೂ ಈ ಥರ ಸ್ಟ್ರೇಟಾಗಿ ಕಟ್ ಮಾಡ್ಕೋಬೇಕು. ಆಮೇಲೆ ನಾವು ಸ್ಟಿಚಿಂಗ್ ಮಾಡ್ಕೊಳ್ಳುವಾಗ ಸ್ವಲ್ಪ ಶೇಪನ್ನು ಕೊಡ್ಬೋದು. ಅದನ್ನು ಯಾವ ರೀತಿ ಕೊಡೋದು ಅಂತ ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಈ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿಂದ ನಮಗೆ ವೇಸ್ಟ್ ಬಂದು ನನಗೆ ಹನ್ನೊಂದು ಬೇಕಾಗುತ್ತೆ. ಹೌದು, ಹನ್ನೊಂದುವರೆ ಕೂಡ, ಹನ್ನೊಂದುವರೆ ಅಥವಾ ಹನ್ನೆರಡು ಇಂಚಿಗೆ ಈ ರೀತಿ ಒಂದು ಮಾರ್ಕ್ನ ಮಾಡ್ಕೋಬೋದು ನೀವು. ಮಾರ್ಕ್ ಮಾಡಿಕೊಂಡು ನೋಡಿ, ಸ್ವಲ್ಪ ಕ್ರಾಸಾಗಿ ಈ ರೀತಿಯಾಗಿ ಶೇಪ್ ಕೊಡಿ ಅಂದರೆ ಅದು ಬಾಡಿ ಮತ್ತು ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿ, ಈ ರೀತಿಯಾಗಿ ಈ ರೀತಿಯಾಗಿ ಬರುತ್ತೆ. ನಾನು ಇದು ಇವ್ರಿಗೆ ಸ್ವಲ್ಪ ಶೇಪ್ ಕೊಡಿ ಅಂತ ಹೇಳಿರೋದ್ರಿಂದ ಇಲ್ಲಿ ಬಂದು ಶೇಪ್ನೇ ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನು. ನೋಡಿದ್ರ, ಸ್ವಲ್ಪ ಶೇಪ್ ಬೇಕಂತ ಹೇಳಿರೋದ್ರಿಂದ ಈ ರೀತಿಯಾಗಿ ಶೇಪ್ ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿರುತ್ತೆ. ಆದರೆ ನೆಕ್ ಆ್ಯಂಡ್ ಶೋಲ್ಡರ್ನ ನಾವು ಎಷ್ಟು ತಗೋಬೇಕು ಅನ್ನೋದು ಕಸ್ಟಮರ್ ಶೋಲ್ಡ್ರ್ ಮೇಲೆ ಡಿಪೆಂಡ್.
ಇವ್ರದ್ದು ಶೋಲ್ಡ್ರ್ ಬಂದು ಬರೀ ಹನ್ನೆರಡು ಇಂಚಸ್ ಇದೆ. ಹಾಗಾಗಿ ನಾನು ಈ ಮೆಥಡಲ್ಲಿ ಕಟಿಂಗ್ನ ಮಾಡ್ತಾಯಿದ್ದೀನಿ. ಓಕೆನಾ? ಇದಾದಮೇಲೆ ನಾನು ಇಲ್ಲಿ ಒಂದು ನ್ಯಾಚ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನ್ಯಾಚ್ ಹಾಕ್ಕೊಳ್ತಾ ಇದ್ದೀನಿ. ಇದು ಬಂದು ಬ್ಯಾಕ್ ಬಟನ್ ಆಗಿರೋದ್ರಿಂದ ಫ್ರಂಟಲ್ಲಿ ಶೇಪ್ ತೆಗೆದು ಒಂದು ನೆಕ್ಕದು ಒಂದು ಶೇಪ್ ಕೊಡ್ತೀನಿ. ನೋಡಿ, ಈ ರೀತಿಯಾಗಿ ಫ್ರಂಟ್ ಶೇಪ್ನ ತಗೊಳ್ತಾ ಇದ್ದೀನಿ. ಈ ರೀತಿಯಾಗಿ ಫ್ರಂಟ್ ಶೇಪ್ನ ತಗೊಂಡು ಇಲ್ಲಿ ಬಂದು ನೆಕ್ ಡೀಪು ಆರು ಇಂಚಸ್ ಅಂತ ಹೇಳಿದ್ದಾರೆ. ಇಲ್ಲಿಗೆ ಆರು ಇಂಚಿಗೆ ಒಂದು ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಮಾರ್ಕ್ ಮಾಡಿಕೊಂಡು ಈಗ ಸ್ಟ್ರೇಟಾಗಿ ಒಂದು ಲೈನ್ನ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮೇಲಿಂದ ಎಷ್ಟು ಬಂದಿದೆ ಅಂದರೆ ನನಗೆ ಐದೂವರೆ ಒಂದು ಗೀಟು ಬಂದಿದೆ. ಓಕೆ, ಇದು ಕರೆಕ್ಟಾಗಿ ನನಗೆ ಸಾಕಾಗಿದೆ. ಇಲ್ಲೂ ಕೂಡ ನನಗೆ ಎರಡು ಇಂಚು, ಇದು ತುಂಬ ಡೀಪು ಜಾಸ್ತಿ ಇರಬಾರ್ದು ಅಂತ ಹೇಳಿರೋದ್ರಿಂದ ಐದೂವರೆ ಸಾಕಾಗುತ್ತೆ. ನೋಡಿ, ಈ ರೀತಿಯಾಗಿ ಒಂದು ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಈ ಮಾರ್ಕ್ ಮಾಡಿಕೊಂಡು ಇಲ್ಲಿ ಬಂದು ಒಂದು ಈ ಶೇಪಲ್ಲಿ ಕೊಡ್ತಾ ಇದ್ದೀನಿ ನಾನು. ನೋಡಿ, ಇದು ಡ್ಯಾನ್ಸ್ ಪ್ರೋಗ್ರಾಮ್ ಆಗಿರೋದ್ರಿಂದ ಅವರು ಪರ್ಟಿಕ್ಯುಲರಾಗಿ ಡಿಸೈನ್ನ ಹೇಳಿದ್ದಾರೆ, ಈ ನೆಕ್ಕೆ ನಮಗೆ ಕೊಡಬೇಕು ಅಂತ ಹೇಳಿದ್ದಾರೆ. ಹಂಗಾಗಿ ಈ ನೆಕ್ಕನ್ನು ನಾನು ಕಟ್ಟಿಂಗ್ ಮಾಡ್ತಾಯಿದ್ದೀನಿ ಈ ರೀತಿಯಾಗಿ. ಇದು ಸ್ಕೂಲ್ ಡ್ಯಾನ್ಸ್ಗೆ ಕೊಟ್ಟಿರುವಂಥ ಡ್ರೆಸ್ ಆಗಿರೋದ್ರಿಂದ ಈ ನೆಕ್ನ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಇದು ಫ್ರಂಟು, ಫ್ರಂಟ್ ಅಂತ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಬ್ಯಾಕು. ಬ್ಯಾಕಲ್ಲಿ ನಮಗೆ ಯಾವುದೇ ರೀತಿಯಾದಂಥ ಶೇಪ್ ಅನ್ನೋದಿರಲ್ಲ. ನಮಗೆ ನೆಕ್ ಡೀಪ್ ಎಷ್ಟು ಬೇಕು ಅನ್ನೋದನ್ನು ನೋಡ್ಕೋಬೇಕು. ಈಗ ಫ್ರಂಟ್ ಡೀಪ್ ಇಷ್ಟಿದೆ, ಆದರೆ ಬ್ಯಾಕ್ ಡೀಪ್ ಇವರು ಕಡಿಮೆ ಹೇಳಿರೋದ್ರಿಂದ ನಾನು ಐದು ಇಂಚಸ್ನ ತೊಗೊಳ್ತಾ ಇದ್ದೀನಿ. ಐದು ಇಂಚಸ್ನ ತೊಗೊಂಡು ಸೇಮ್ ಎರಡು ಇಂಚಸ್ಗೆ ಮಾರ್ಕ್ ಮಾಡಿಕೊಂಡು ನೀವು ಬಾಕ್ಸ್ ಆದರೂ ಕೊಡ್ಬೋದು ಅಥವಾ ರೌಂಡ್ ನೆಕ್ ಆದರೂ ಕೊಡ್ಬೋದು. ನಾನು ಫ್ರಂಟಲ್ಲಿ ಈ ಶೇಪ್ ಕೊಟ್ಟಿರೋದ್ರಿಂದ ಬ್ಯಾಕಿಗೆ ರೌಂಡ್ ನೆಕ್ನ ಕೊಡ್ತಾಯಿದ್ದೀನಿ. ರೌಂಡ್ ನೆಕ್ ಕೊಟ್ಬಿಟ್ಟು ಇದು ಬ್ಯಾಕ್ ಓಪನಿಂಗ್ ಇರುತ್ತೆ. ಕೆಲವೊಂದು ಸತಿ ಬೇಕಂದರೆ ಇಲ್ಲಿ ನಾವು ಕಾಲು ಇಂಚ್ ಎಕ್ಸ್ಟ್ರಾ ಬಿಟ್ಕೋಬೋದು, ಬಟ್ ಈ ಮೆಜರ್ಮೆಂಟ್ ಅವ್ರಿಗೆ ಕಾಲು ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡ್ರೆ ಲೂಸ್ ಆಗುತ್ತೆ. ಹಾಗಾಗಿ ನಾನು ಸೇಮ್ ಮೆಜರ್ಮೆಂಟಲ್ಲೇ ಸ್ಟಿಚ್ ಮಾಡ್ತಾಯಿದ್ದೀನಿ ಈ ರೀತಿಯಾಗಿ. ಓಕೆನಾ? ಈಗ ಬ್ಲೌಸು ಬ್ಲೌಸ್ನ ಇಟ್ಕೊಂಡು ಹೇಗೆ ಕಟಿಂಗ್ ಮಾಡ್ಕೊಳ್ಳೋದು ಲಂಗ ಬ್ಲೌಸ್ನ ಅಂತ ನೀವು ನೋಡ್ಕೋಬೋದು. ಇವಾಗ ಫಸ್ಟಿಗೆ ಏನು ಮಾಡಬೇಕು, ಈ ಥರ ಫ್ಯಾಬ್ರಿಕ್ ಇದ್ದಾಗ ನೋಡಿ ಈ ರೀತಿಯಾಗಿ ಸ್ವಲ್ಪ ಒಂದೊಂದು ಸರಿ ನಮಗೆ ಕ್ಲಾತು ಕರೆಕ್ಟಾಗಿ ಸಿಕ್ಕಿರಲ್ಲ, ಆವಾಗ ಕೂಡ ನೋಡಿಕೊಂಡು ನಾವು ಸ್ಟಿಚಿಂಗ್ನ ಮಾಡಬೇಕಾಗುತ್ತೆ. ಇಲ್ಲಿ ನಮಗೆ ಇದೇ ರೀತಿಯಾಗಿ ಸ್ಟಿಚ್ ಮಾಡಬೇಕು ಅಂತ ಹೇಳಿದಾಗ ಅದು ಅವ್ರು ಹೇಳಿರೋ ಥರನೇ ನಾವು ಸ್ಟಿಚ್ ಮಾಡಬೇಕಾಗುತ್ತೆ. ಅವ್ರು ಹೇಳಿದ್ದಾರೆ ಇಲ್ಲಿಂದನೇ ನಮ್ಗೆ ಸ್ಟಾರ್ಟಿಂಗ್ ಬೇಕಂತ, ಬಟ್ ಇಲ್ಲಿಂದ ಮಾಡ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ಬಟ್ ಅವ್ರಿಗೆ ಇದು ಬೇಕಾಗಿದೆ, ಈ ರೆಡ್ ಕಲರ್ ಪೀಸ್ ಕೂಡ ಬೇಕಾಗಿರೋದ್ರಿಂದ ನೋಡಿ ಈ ರೀತಿಯಾಗಿ ಇಲ್ಲಿಂದ ಸೇರಿಸಿ ಕಟಿಂಗ್ನ ಮಾಡ್ಕೊಳ್ತಾ ಇದ್ದೀನಿ.
ಸ್ಟ್ರೇಟಾಗಿ ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಲಂಗ ಬ್ಲೌಸ್ ಆಗಿರೋದ್ರಿಂದ ಎಕ್ಸ್ಟ್ರಾ ಪೀಸ್ ಇರುತ್ತೆ. ಈ ರೀತಿಯಾಗಿ ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಬ್ಯಾಕು ನಾವು ಫಸ್ಟಿಗೆ ನೋಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಪೀಸ್ ಇರುತ್ತೆ. ಪೀಸನ್ನು ಇಲ್ಲಿ ಬ್ಲೌಸಲ್ಲಾದರೆ ನಮಗೆ ಕಟ್ ಕಟ್ ಪೀಸ್ ಬಂದಿರುತ್ತೆ, ಆದರೆ ಇದರಲ್ಲಾದರೆ ನಮಗೆ ಬೇರೆ ಬೇರೆ ರೀತಿಯಾಗಿ ಕಟಿಂಗ್ ಮಾಡ್ಕೋಬೇಕಾಗುತ್ತಲ್ವಾ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಈ ರೀತಿಯಾಗಿ ಇಟ್ಕೋಬೇಕು. ನೋಡಿ, ಹೀಗೆ ಇಟ್ಕೊಂಡು ಇಲ್ಲಿ ಕರೆಕ್ಟಾಗಿ ಮಾರ್ಜಿನ್ ಬರುತ್ತೆ. ಹಾಗಾಗಿ ನೀವು ಸಬ್ ಸಪ್ರೇಟ್ ಆದ್ರೂ ಕಟಿಂಗ್ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಸ್ಟ್ರೇಟ್ ಲೈನ್ ಹಾಕ್ಕೊಂಡಿದ್ದೀನಿ ನಾನು. ಇವಾಗ ನೋಡಿ, ಈ ಮಾರ್ಜಿನ್ ಇರುತ್ತಲ್ಲ, ಈ ರೀತಿಯಾಗಿ ಫ್ಯಾಬ್ರಿಕ್ನ ಇಟ್ಕೊಂಡು ಮೇಯ್ನ್ ಫ್ಯಾಬ್ರಿಕ್ಕಿಗೆ ಲೈನಿಂಗ್ ಕಟಿಂಗ್ ಮಾಡಿರ್ತೀವಲ್ಲ, ಅದಕ್ಕಿಂತ ಕಾಲು ಇಂಚು ಅಥವಾ ಅರ್ಧ ಇಂಚು ಎಕ್ಸ್ಟ್ರಾ ಬಿಟ್ಬಿಟ್ಟು ಕಟಿಂಗ್ನ ಮಾಡ್ಕೋಬೇಕು. ಆವಾಗ ನಮಗೆ ಈಸಿಯಾಗಿ ಸ್ಟಿಚ್ ಮಾಡೋಕ್ಕೆ ಸುಲಭವಾಗಿ ಕಟ್ ಮಾಡ್ಕೋಬೋದು. ಮತ್ತು ಎಲ್ಲಾದರೂ ನಮಗೆ ಅಡ್ಜಸ್ಟ್ಮೆಂಟು ಆ ಥರದ್ದೆಲ್ಲ ಮಾಡೋಕ್ಕೆ ಮೇಯ್ನ್ ಫ್ಯಾಬ್ರಿಕಲ್ಲಿ ಕಟಿಂಗ್ ಮಾಡಿರೋದ್ರಿಂದ ನಾವು ಎಕ್ಸ್ಟ್ರಾ ಯಾವಾಗ್ಲೂ ಸಾರಿ ಲೈನಿಂಗಲ್ಲಿ ಕಟಿಂಗ್ ಮಾಡಿರೋದ್ರಿಂದ ಎಕ್ಸ್ಟ್ರಾ ನಾವು ಏನು ಲೈನಿಂಗ್ ಅಟ್ಯಾಚ್ ಮಾಡ್ತೀವಲ್ಲ, ಆವಾಗ ಮೇಯ್ನ್ ಫ್ಯಾಬ್ರಿಕ್ನ ಸ್ವಲ್ಪ ಎಕ್ಸ್ಟ್ರಾ ತೊಗೊಳ್ಳಿ. ಆವಾಗ ನೀಟಾಗಿ ಸ್ಟಿಚ್ ಮಾಡಾದಮೇಲೆ ನಮಗೆ ಕಟಿಂಗ್ ಮಾಡ್ಕೊಳ್ಳೋಕ್ಕೆ ಮತ್ತು ಈ ಥರ ಅಟ್ಯಾಚ್ ಮಾಡ್ಕೊಳ್ಳುವಾಗ ಎಲ್ಲೇ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಬರಲ್ಲ ಅನ್ನೋದಕ್ಕೋಸ್ಕರ ಈ ಹಾಫ್ ಅನ್ ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ರೀತಿಯಾಗಿ ಈ ವಿಡಿಯೋ ಬಾಡಿ ಮೆಜರ್ಮೆಂಟ್ ಇದ್ದಾಗ ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.